ಕೇಳಿ ಏನಾದ್ರು ಇದ್ರೆ, ಏನಾದ್ರು ಮನಸ್ಸಲ್ಲಿ ಇದ್ರೆ ಕೇಳ್ರಿ, ಪರವಾಗಿಲ್ಲ, ಹೇಳ್ತೀನಿ.
ಒಳ್ಳೊಳ್ಳೆ ಡೈಲಾಗ್ ಹೊಡ್ಬಿಡ್ತಿದ್ದಲ್ಲ.
ಇಲ್ಲ ಅಂತಂದ್ರೆ ನಿಮ್ಕ ಒಂದು ಕ್ವಶನ್ಕ 100 100 ಕ್ವಶನ್ ಇಕ್ಕೊಂಡಿರ್ತೀರಾ. ನಾನು 100 ಕ್ವಶನ್ 1000ಕ್ಕ ಒಂದೇ ಆನ್ಸರ್ ಇಕ್ಕೊಂಡಿರ್ತೀನಿ ನಾನು.
ಅಣ್ಣ, ನೀವು ಬಿಗ್ ಬಾಸ್ ಹೋಗೋಕಿನ್ನ ಮುಂಚೆ ಹಿಂಗೆ ಡೈಲಾಗ್ ಹೊಡಿತಿದ್ರ, ಇಲ್ಲ ಈ ಬಿಗ್ ಬಾಸ್ ಬಂದಾದ್ಮೇಲೆ ಈ ತರ ಮಾತಾಡ್ತಿದ್ದೀರಾ?
ಅಣ್ಣ, ಡೈಲಾಗ್ಗಳು ಹೊಡೆದು ಹೀರೋನು ಆಗಕ್ಕಾಗಲ್ಲ, ಡೈಲಾಗ್ಗಳು ಹೊಡೆದು ಜನಗಳ ಮನ್ಸಲ್ಲಿ ಇರಕ್ಕಾಗಲ್ಲ. ವ್ಯಕ್ತಿ ವ್ಯಕ್ತಿತ್ವ ಮಾತಾಡ್ಬೇಕು, ನಾವೇನಾಗಿದ್ದೀರಿ ಅನ್ನೋದ್ರ ಇರ್ಬೇಕು. ಬಿಟ್ರೆ ಡೈಲಾಗ್ ಅನ್ನೋ ಪದ ತುಂಬಾ ಐತೆ. ಡೈಲಾಗ್ ಬರೆಯಕ್ ಒಬ್ರು ಸ್ಕ್ರಿಪ್ಟ್ ರೈಟರ್ ಇರ್ತಾರೆ, ಅದನ್ನ ಹೇಳೋದಕ್ಕ ಆಕ್ಟರ್ಸ್ ಇರ್ತಾರೆ. ನಾನ್ ಡೈಲಾಗ್ ಅಂತ ಹೇಳಕ್ ಬರಲ್ಲ, ನನ್ ಮನ್ಸಿಂದ ಬರೋದಣ್ಣ ಅದು. ಕೆಲವೊಂದು ನನ್ ಕೋಪ ಬಂದವಾಗ ನಾನು ಹೇಳಿರೋ ಮಾತುಗಳೇ ಎಷ್ಟೋ ಸ್ಟೇಟಸ್ಗೆ ಎಷ್ಟೋ ಲಕ್ಷ ಜನಗಳಾಕವ್ರೆ. ಅದೇನಂತಂದ್ರೆ ನನ್ ಮಂದಾಳದಿಂದ ಬರೋದು. ನನಗೆ ಒಬ್ರು ಸ್ನೇಹಿತರು ಹೇಳ್ತಾರೆ, ಕಾಳಿಕಾ ದೇವಿನೇ ನಿನ್ ನಾಲ್ಕೆನಲ್ಲಿ ನುಡ್ಸೋದು ಅಂತ. ಆನ್ ಸ್ಪಾಟ್ ಹೇಳ್ತೀನಿ ನೋಡ್ರಿ, ನೀವು ಒಂದ್ ಸೆಕೆಂಡ್ ಕೂಡ ನಾನು ಗ್ಯಾಪ್ ಕೊಟ್ಟಿರಲ್ಲ, ನೀವು ಕೊಟ್ಟು ಇಮಿಡಿಯೇಟ್ ಕೊಡ್ತೀನಿ. ಅದು ಆ ಭಗವಂತನ ಕೊಟ್ಟಿರೋ ಆಶೀರ್ವಾದ, ಅದ್ ಬಿಟ್ರೆ ಬೇರೆ ಏನು ಇಲ್ಲ ಅಣ್ಣ. ನಾನು ನೀವು ಕೇಳಕ್ಕಿಂತ ಮುಂಚೆ ಕೆಲವರು ಯಾರೇ ಆಗ್ಲಿ ಇಂಟರ್ವ್ಯೂ ಮಾಡಕ್ಕಿಂತ ಮುಂಚೆ ಕ್ವಶನ್ಸ್ ಓದ್ಕೊಂಡು ಏನ್ ಕೇಳ್ತೀರಾ ಅಂತಾರೆ. ನನ್ನ ಹತ್ರ ಅದಿಲ್ಲ, ಹಂಗ್ ಕೇಳಕ್ ಬಂದ್ರೆ ಹೇಳ್ಬೇಡಪ್ಪ, ನನ್ ಡೈರೆಕ್ಟ್ ಕೇಳು ಅಂತೀನಿ. ಯಾಕಂತಂದ್ರೆ ತೆರೆದ ಪುಸ್ತಕ ಇದ್ದಂಗ ನಾನು, ಏನಾದ್ರ ಮುಚ್ಚು ಮಾರಿ ಏನಿಲ್ಲ. ನೀವು ಕೇಳೋದ್ ಇರೋದ್ ಕೇಳಿರ್ತೀರಾ, ಇಲ್ಲ ಅನ್ಸಿರೋದ್ ಕೇಳಿರ್ತೀರಾ. ಉತ್ತರ ಕೊಡೋದು ಬಿಡೋದು ನನ್ ಮೇಲೆ ತಾನೇ ನಿಂತಿರ್ತದೆ ಅಲ್ವಾ? ಅದ್ರಕ್ಕ ಯಾವತ್ತು ಸ್ವಾಗತನೇ ಮೀಡಿಯಾದವ್ರಕ. ಮೀಡಿಯಾ ಬೇಕು, ಮೀಡಿಯಾ ಬೇಕು. ನಿಮ್ಮನ್ನ ಬಳಸ್ಕೊಳೋ ರೀತಿ ನಮ್ಮಲ್ಲಿ ಇರ್ಬೇಕು. ನೀವು ಒಂಥರ ಚೂರಿ ಇದ್ದಂಗೆ, ನಿಮ್ಮನ್ನ ಬಳಸ್ಕೊಂಡು ಆಪಲ್ಲೋ ಇಲ್ಲ ತರಕಾರಿನ ಕಟ್ ಮಾಡ್ಕೊಂಡು ಕುಕ್ ಮಾಡ್ರೆ ಒಳ್ಳೆ ಡಿಶ್ ತಿನ್ಬೋದು. ಅದನ್ನೇ ಎತ್ಕೊಂಡು ಮೈಯೆಲ್ಲ ಕಟ್ ಮಾಡ್ಕೊಂಡ್ರೆ ಸಾಯಿಲಬೋದು. ಕರೆಕ್ಟಾಗಿ ಹೇಳಿದ್ದೀನಿ ಅಣ್ಣ, ಅದನ್ನು ತಪ್ಪು ತಿಳ್ಕೊಂಬೇಡ್ರಿ, ಇದು ಜನಗಳಿಗೆ ಅರ್ಥ ಆಗ್ಲಿ ಅಂತ.